ದುಡ್ಡು ಯಾರಿಗ್ ಬೇಡ? ಎಲ್ರಿಗೂ ದುಡ್ಡು ಬೇಕು, ಪ್ರತಿಯೊಂದಕ್ಕೂ ದುಡ್ಡು ಬೇಕು. ಏನೇ ಕೆಲಸ ಆಗ್ಬೇಕು ಅಂದ್ರೂ ದುಡ್ಡಿದ್ರೆ ಸುಲಭವಾಗಿ ಮಾಡ್ಕೊಂಡ್ ಬರ್ಬೋದು. ದುಡ್ಡಲ್ಲದೆ ನಾವ್ ಎಷ್ಟೆಲ್ಲ ನೋವುಗಳನ್ನ ಅನುಭವಿಸಿದೀವಿ, ಎಷ್ಟೆಲ್ಲ ಕಷ್ಟಗಳನ್ನ ಅನುಭವಿಸಿದೀವಿ, ಎಷ್ಟೆಲ್ಲ ಅವಮಾನಗಳನ್ನ ದಾಟ್ಕೊಂಡು ಇಲ್ಲಿವರೆಗೂ ಬಂದ್ಬಿಟ್ಟಿದೀವಿ ಫ್ರೆಂಡು. ಆದ್ರೆ ಇವತ್ತು ಕೂತ್ಕೊಂಡು ಯೋಚನೆ ಮಾಡಿದ್ರೆ ನಮ್ಗನ್ಸುತ್ತೆ, ದುಡ್ಡು ಅವತ್ತು ನಮ್ಮ ಹತ್ರ ಇದ್ದಿದ್ರೆ ಆ ಪರಿಸ್ಥಿತಿನ ಇನ್ನೂ ಚೆನ್ನಾಗಿ, ಇನ್ನೂ ಸುಲಭವಾಗಿ ನಿಭಾಯಿಸ್ಕೊಂಡ್ ಬಂದ್ಬಿಡ್ತಿದ್ವಿ ಅಂತ. ಏನೋ ಒಂದೊಂದ್ಸರಿ ಅನ್ಸುತ್ತೆ, ನಾವ್ ನಮ್ಗೇನಾದ್ರೂ ದುಡ್ಡು ನಿರ್ಬಂಧನೆ ಹಾಕ್ಬಿಟ್ಟಿದ್ಯಾ, ನಮ್ ಜೀವನಕ್ಕೆ ಬರ್ಬಾರ್ದು ಅನ್ಕೊಂಡ್ಬಿಟ್ಟಿದ್ಯಾ, ನಾವ್ ಬಡವರಾಗೆ ಸಾಯ್ಬೇಕಾ ಅಂತೆಲ್ಲ ಯೋಚನೆಗಳು ತಲೆಗೆ ಬಂದ್ಬಿಡುತ್ತೆ. ಆದ್ರೆ ದುಡ್ಡನ್ನ ಮಾಡೋದು ತುಂಬಾ ಈಸಿ. ದುಡ್ಡು ನಮ್ಮನ್ನ ಹುಡ್ಕೊಂಡ್ ಬರೋ ತರ ಮಾಡೋದು ತುಂಬಾ ಸುಲಭ. ಆ ಸುಲಭ ಉಪಾಯಗಳನ್ನ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಅನಂತ ಶ್ರೀರಾಮ ಗುರುಗಳು ತಮ್ಮ ವರ್ಕ್ ಶಾಪ್, ಇದೇ ಜೂನ್ ಹದಿನೈದನೇ ತಾರೀಕು ನಡೀತಿರುವಂತಹ ವರ್ಕ್ ಶಾಪ್ ಅಲ್ಲಿ ದುಡ್ಡನ್ನ ಹೇಗೆ ಈಸಿಯಾಗಿ ಅಟ್ರಾಕ್ಟ್ ಮಾಡ್ಕೋಬಹುದು ನಮ್ಮ ಲೈಫ್ ಅಲ್ಲಿ ಅನ್ನೋದನ್ನ ಸುಲಭವಾಗಿ ನಿಮ್ಮೆಲ್ರಿಗೂ ಅರ್ಥ ಆಗೋ ತರ ಹೇಳ್ಕೊಡ್ತಾರೆ. ನಾನು ಬರ್ತೀನಿ ಅಂಡ್ ನೀವು ಬನ್ನಿ, ನಮ್ಮ ಕ್ಲಾಸಸ್ ನ ಅಟೆಂಡ್ ಆಗಿ. ಈ ಕೆಳಕಂಡಂತಹ ನಂಬರ್ಗೆ ನೀವು ಡಯಲ್ ಮಾಡಿ ನೋಂದಾಯಿಸ್ಕೊಂಡ್ರೆ ನೀವು ಕೂಡ ಕ್ಲಾಸಸ್ ಅನ್ನ ಅಟೆಂಡ್ ಮಾಡಬಹುದು ಅಂಡ್ ನಿಮ್ಮ ಜೀವನವನ್ನ ಬದಲಾಯಿಸ್ಕೋಬಹುದು. ಯಾಕೆಂದ್ರೆ ಶ್ರೀಮಂತರಾಗೋದು ನಮ್ಮೆಲ್ಲರ ಹಕ್ಕು. ಇಂಥ ಅದ್ಭುತವಾದಂತಹ ಒಂದು ಆಪರ್ಚುನಿಟಿ ಕೈಯಲ್ಲಿದೆ, ಆದ್ರೆ ನಾವು ಅದನ್ನ ಉಪಯೋಗಿಸ್ಕೊಂಡಿಲ್ಲ ಅಂದ್ರೆ ತಪ್ಪಾಗೋಗತ್ತೆ. ಸೊ ನೀವೇನಾದ್ರೂ ವರ್ಕ್ಶಾಪ್ಗೆ ಬರೋದಾದ್ರೆ ಒಂದಷ್ಟು ವಸ್ತುಗಳನ್ನ ನೀವು ತರ್ಬೇಕಾಗತ್ತೆ. ಏನದು ವಸ್ತು ಅಂತ ಕೇಳ್ತೀರಾ? ನಾಲ್ಕು ಲವಂಗಗಳು, ಎರಡು ನಿಂಬೆ ಹಣ್ಣು, ಒಂದು ಹಿಡಿ ಉಪ್ಪು, ಹಾಗೆ ಒಂದು ಕರ್ಚೀಫ್. ಇಷ್ಟನ್ನ ತಗೊಂಡು ನೀವು ಕ್ಲಾಸಸ್ಗೆ ಅಟೆಂಡ್ ಮಾಡಿದ್ರೆ ಆ ಗುರುಗಳು ನಿಮ್ಗೆ ಹೇಗೆ ನಿಮ್ಮ ಲೈಫ್ ಅಲ್ಲಿ ದುಡ್ಡನ್ನ ಅಟ್ರಾಕ್ಟ್ ಮಾಡ್ಕೋಬಹುದು ಅಂತ ಈಸಿಯಾಗಿ ಹೇಳ್ಕೊಡ್ತಾರೆ. ಸೊ ಬನ್ನಿ, ಕ್ಲಾಸಸ್ ನ ಅಟೆಂಡ್ ಆಗಿ. Thank you so much.